ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಏನಂತಂದ್ರೆ, ಸೊ Personal reading ಬಗ್ಗೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಏಪ್ರಿಲ್ 1 ಒಳಗಡೆ ನನಗೆ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮಗೋಸ್ಕರ ಜಸ್ಟ್ 400 ರುಪೀಸಿಗೆ Personal reading consultation ಚಾರ್ಜಸ್ನ ನಾನು ಇಟ್ಟಿದ್ದೀನಿ. ಸೊ ಇದು ಒಂದು ಯುಗಾದಿ ಆಫರ್. ಸೊ ಯಾರೆಲ್ಲ ಯುಗಾದಿ ನಂತರ ನಮ್ಮ ಭವಿಷ್ಯ ಹೇಗಿರುತ್ತೆ, ಫೈನಾನ್ಷಿಯಲ್ ಹೇಗಿರುತ್ತೆ, ಕರಿಯರ್ ಹೇಗಿರುತ್ತೆ, ಜಾಬ್ ಹೇಗಿರುತ್ತೆ, ನಮ್ಮ ರಿಲೇಶನ್ಶಿಪ್ಪಲ್ಲಿ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂತ ಆಸೆ ಇದ್ರೆ, ಸೊ ಡೆಫಿನೆಟ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವ್ಯೂವರ್ಸ್ ಯಾರೇ ಆಗಿರಲಿ, ಸೊ ಎಲ್ಲರಿಗೂ ಕೂಡ ಜಸ್ಟ್ 400 ರುಪೀಸಿಗೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ನೀವು ಎಷ್ಟೊತ್ತು ಬೇಕಾದರೂ ಮಾತಾಡ್ಬೋದು, ಎಷ್ಟು ಕ್ವೆಶನ್ಸ್ ಆದರೂ ನೀವು ಕೇಳ್ಬೋದು, ಯಾವುದೇ ರೀತಿ ಲಿಮಿಟೆಡ್ ಇರೋದಿಲ್ಲ. It is unlimited ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಆಫರ್ ಜಸ್ಟ್ ಏಪ್ರಿಲ್ 1 ವರೆಗೂ ಮಾತ್ರ ಇರುತ್ತೆ. ಸೊ ಏಪ್ರಿಲ್ 2 ಆದ ನಂತರ ಈ ಒಂದು 400 ರುಪೀಸ್ಗೆ ಏನು ಚಾರ್ಜಸ್ ಇಟ್ಟಿದ್ದೀನಿ, ಅದು ನಿಮಗೆ ಕ್ಲೋಸ್ ಆಗುತ್ತೆ. ಸೊ ಪ್ಯಾಕೇಜ್ ಬಂದು ಜಸ್ಟ್ ಓನ್ಲಿ ಫಾರ್ ಈ ಒಂದು 7 ಡೇಸ್. ಸೊ ನೆಕ್ಸ್ಟ್ 7 ಡೇಸ್ ಇರುತ್ತೆ, ಅಂದರೆ ಏಪ್ರಿಲ್ 1 ವರೆಗೂ ಇರುತ್ತೆ. ಏಪ್ರಿಲ್ 2 ಆದಮೇಲೆ ಸೊ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಈ ಒಂದು ಫೀಸ್ಗೆ ಹೇಳೋದಿಲ್ಲ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಇನ್ನೂ ಕೇಳಿಲ್ಲ, ಸೊ ಇಂಟ್ರೆಸ್ಟ್ ಇದೆ, ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ 400 ರುಪೀಸ್ಗೆ ನಾನು ಮಾಡಿದ್ದೀನಿ. ಸೊ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಕಡಿಮೆ ಮಾಡ್ತೀನಿ ಅಂತಲೇ ನಾನು ಹೇಳ್ತೀನಿ. So this is my promise. ತುಂಬ thank you, ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. And in the same way, ಯಾರೆಲ್ಲ ರೀಡಿಂಗ್ ತೊಗೊಂಡಿದ್ದೀರಾ, ಸೊ ತುಂಬ ಜನ ತುಂಬಾ ಪೇಷನ್ಸಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ತುಂಬ ಜನಕ್ಕೆ ನಾನು ಇನ್ನೂ ಕನ್ಸಲ್ಟೇಷನ್ ಹೇಳಿಲ್ಲ. ಸೊ ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ವಿಡಿಯೋನ ಇವಾಗ ಮುಂದುವರ್ಸೋಣ. ಸೊ ಈ ಒಂದು ವಿಡಿಯೋ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಸೊ ಈ ಒಂದು ವಿಡಿಯೋನ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿ ಯಾರ ಬಗ್ಗೆ ಯೋಚನೆ ಮಾಡಿ ಈ ಒಂದು ವಿಡಿಯೋನ ನೋಡ್ತೀರಾ, ಆ ಒಂದು ವ್ಯಕ್ತಿ ಬಗ್ಗೆ ಇರುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಆಗಬಹುದು. ಲೈಕ್ ಆ ಒಂದು ವ್ಯಕ್ತಿ ಯಾರಾಗಿರ್ಬೇಕು ಸೊ ಅಂತ ನೀವು ಕೇಳಿದ್ರೆ, ನಿಮ್ಮ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಥಿಂಕ್ ಮಾಡ್ತಾ ಇದ್ದೀರಾ, ಆ್ಯಂಡ್ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಇದ್ದಾರೆ, ಸ್ಪೆಷಲ್ ಇದ್ದಾರೆ, ಅವ್ರಿಗೋಸ್ಕರ ನೀವೇನು ಮಾಡೋಕ್ಕೂ ರೆಡಿ ಇದ್ದೀರಾ ಅಂತ ವ್ಯಕ್ತಿನ ನೆನ್ಪು ಮಾಡಿಕೊಂಡು ಆ ಒಂದು ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ, ಆ್ಯಂಡ್ ಅವ್ರಿಗೂ ಕೂಡ ನಮ್ಮ ಥರನೇ ಫೀಲಿಂಗ್ಸ್ ಇದೆಯಾ, ಎಲ್ಲವೂ ಕೂಡ ನೀವು ತಿಳ್ಕೊಬೋದು. ಸೊ ನಿಮ್ಮ ಮನಸ್ಸಿನಲ್ಲಿ ಯಾರು ಇರ್ತಾರೆ ಆ ಒಂದು ವ್ಯಕ್ತಿಗೋಸ್ಕರ ಈ ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ತೀನಿ. ಸೊ ತುಂಬ ಜನ ಲವ್ ರೀಡಿಂಗ್ ಮಾಡಿ ಅಂತ ಕೇಳ್ತೀರಾ, ಸಪ್ರೇಷನ್ ವಿಡಿಯೋ ಮಾಡಿ ಅಂತ ಕೇಳ್ತೀರಾ. ಸೊ ಪ್ರತಿಯೊಬ್ರಿಗೂ RAKSHIKA'S TAROT channel ಇದ್ದೇ ಇರುತ್ತೆ. ಸೊ ನಿಮ್ಮೆಲ್ಲ ಡೌಟ್ಸ್ನ ನೀವು ನನಗೆ ಕಾಲ್ ಮಾಡಿ ಕೇಳ್ಬೋದು, ಕನ್ಫ್ಯೂಷನ್ ಇದ್ರೆ ನನಗೆ ಮೆಸೇಜ್ ಡ್ರಾಪ್ ಮಾಡ್ಬೋದು, ಏನು ಬೇಕಾದರೂ ನನ್ನ ಕಡೆಯಿಂದ ಒಂದು ಕಂಪ್ಲೀಟ್ ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಸೊ ಡೆಫಿನೆಟ್ಲಿ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay guys, ಇವಾಗ ನೋಡೋಣ ನಿಮ್ಮ ಒಂದು ಮನಸ್ಸಿನಲ್ಲಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಈ ಒಂದು ಕ್ಷಣದಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಥರನೇ ಅವ್ರಿಗೂ ಕೂಡ ಫೀಲಿಂಗ್ಸ್ ಇದೆಯಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Queen of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ಚಾರಿಯಟ್ ಇದೆ, and Page of Wands, Justice, okay, and Knight of Cups, and we have King of Pentacles. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂತಂದ್ರೆ, ಸೊ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಈ ಒಂದು ಮೊಮೆಂಟಲ್ಲಿ, ಈ ಒಂದು ಕ್ಷಣದಲ್ಲಿ ಅಂತ ಅಂದ್ರೆ, ಸೊ ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಹೆಮ್ಮೆ ಇದೆ, ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಚಾರಿಯಟ್ ಇದೆ, ನೈಟ್ ಆಫ್ ಕಪ್ಸ್ ಇದೆ. ನೀವು ತುಂಬಾನೇ ಸ್ಟ್ರಾಂಗ್ ಆಗಿ ನಿಮ್ಮ ಲೈಫ್ನ ಬೋಲ್ಡ್ ಆಗಿ ಡಿಸಿಷನ್ ತಗೊಂಡಿದ್ದೀರಾ ಅಂಡ್ ಪ್ರತಿಯೊಂದು ವಿಚಾರದಲ್ಲೂ ನೀವು ಗಿವ್ ಅಪ್ ಮಾಡದೆ ನಿಮ್ಮ ಲೈಫಲ್ಲಿ ಅಚೀವ್ಮೆಂಟ್ ಕಡೆಗೆ ನೀವು ಹೋಗ್ತಾ ಇದ್ದೀರಾ. And in the same way ನೀವು ಯಾವುದೇ ಕಾರಣಕ್ಕೂ ನೀವು ಮಾಡ್ತಿರುವಂಥ ಕೆಲಸಗಳನ್ನ ಅರ್ಧಕ್ಕೆ ಕೈ ಬಿಡೋದಿಲ್ಲ, ಗಿವ್ ಅಪ್ ಮಾಡೋದಿಲ್ಲ. ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಚಾಲೆಂಜಿಂಗ್ ಬಂದ್ರು, ಎಷ್ಟೇ ರಿಸ್ಕ್ ಇದ್ರು ಆ ಒಂದು ಲೈಫಲ್ಲಿ ನೀವು ತುಂಬಾನೇ ಚೆನ್ನಾಗಿ ಮುಂದುವರಿತಾ ಇದ್ದೀರಾ. ಸೊ ಈ ಒಂದು ವ್ಯಕ್ತಿಗೆ ನೀವು ಲೈಫಲ್ಲಿ ಬೆಳೀತಾ ಇರೋದನ್ನ ನೋಡಿ, ಯಾರ ಅಂಗಲೂ ಬದುಕ್ತಾ ಇಲ್ಲದೆ ಇರೋದನ್ನ ನೋಡಿ, ಸೆಲ್ಫ್ ರೆಸ್ಪೆಕ್ಟ್ ಇಂದ ನೀವೇನ್ ಬದುಕ್ತಾ ಇದ್ದೀರಾ ಅದನ್ನ ನೋಡಿದಾಗ ತುಂಬಾನೇ ಹೆಮ್ಮೆ ಪಡ್ತಾ ಇದ್ದಾರೆ, ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. ಸೊ ಆಕ್ಚುಲಿ ನಾನು ಏನ್ ಹೇಳ್ಬೋದು ಅಂತಂದ್ರೆ, ಚಾರಿಯಟ್ ಇರೋದ್ರಿಂದ ಕಿಂಗ್ ಆಫ್ ಪೆಂಟಿಕಲ್ಸ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಲವ್, ಕೇರ್ ಅಂಡ್ ಪ್ರತಿಯೊಂದೂ ಎಮೋಷನ್ಸ್ ಅಂತೂ ಇದೆ ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ಮೇ ಬಿ ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ, ನಿಮ್ಗಿಂತ ತುಂಬಾನೇ ದೂರ ಇದ್ದಾರೆ, ಲೈಕ್ ಏನೋ 50 to 60 kilometers ದೂರ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ತುಂಬಾ ಲಾಂಗ್ ಟೈಮ್ ಆಗಿದೆ ನೀವಿಬ್ರು ಮೀಟ್ ಮಾಡಿ, ಮಾತಾಡಿ, ಡಿಸ್ಕಷನ್ ಮಾಡಿ. ಅಂಡ್ ಈ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮನ್ನ ಭೇಟಿ ಮಾಡ್ತಾರೆ, ಮಾತಾಡ್ತಾರೆ ಅಂಡ್ ಈ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾರೆ ಅಂತ ಹೇಳ್ತೀನಿ. ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮ ಒಂದು ಲೈಕ್ ಏನೋ ನಿಮ್ಮ ಮಾತುಗಳನ್ನ ನೀವು ತುಂಬಾನೇ ಪಟಪಟ ಅಂತ ಮಾತಾಡ್ತೀರಾ, ತುಂಬಾನೇ ಜೋವಿಯಲ್ ಆಗಿ ಸಪೋರ್ಟಿವ್ ಆಗಿ ಒಂದು ವ್ಯಕ್ತಿಯ ಜೀವನದಲ್ಲಿ ಇದ್ದೀರಾ. ಅಂಡ್ ಯಾವಾಗ್ಲೂ ಕೂಡ ನೀವು ಇವ್ರನ್ನ ರೇಗ್ಸೋದಾಗಿರ್ಬೋದು, ಕಾಲು ಎಳೆಯೋದಾಗಿರ್ಬೋದು, ಗಾಸಿಪ್ಸ್ ಮಾಡೋದಾಗಿರ್ಬೋದು, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಜೊತೆಗೆ ತುಂಬಾ ಚೆನ್ನಾಗಿ ಹರಟೆ ಹೊಡಿತಾ ಇದ್ದೀರಾ, ಹೊಡಿತೀರಾ. ಸೊ ಅದನ್ನೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಮಿಸ್ ಮಾಡ್ಕೊಳ್ತಿದ್ದಾರೆ. So actually this person wants to communicate with you. ತುಂಬಾನೇ ಒಂದು ವ್ಯಕ್ತಿ ಮಾತಾಡಬೇಕಾಗಿದೆ, ತುಂಬಾನೇ ನಿಮ್ ಜೊತೆಗೆ ಹರಟೆ ಹೊಡಿಬೇಕಾಗಿದೆ, ಗಾಸಿಪ್ಸ್ ಮಾಡಬೇಕಾಗಿದೆ. Gossips in the sense it's not like negative, positive ಆಗಿ. ಸೊ ಒಬ್ರಿಗೊಬ್ರು ಕಾಲು ಎಳೆಯೋದು, ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ, ಥಿಂಕ್ ಮಾಡಿ, ಅವ್ರೇನ್ ಮಾಡ್ತಿದ್ದಾರೆ, ಇವ್ರೇನ್ ಮಾಡ್ತಿದ್ದಾರೆ ಅಂತ ಕಮೆಂಟ್ಸ್ ಹಾಕೋದು ಫನ್ ಆಗಿ, ಇದೆಲ್ಲಾನು ಕೂಡ ನೀವಿಬ್ರು ಮಾಡ್ತಾನೆ ಬಂದಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಫನಿ ಸೈಡ್ನ ಮತ್ತೆ ನಿಮ್ಮ ಒಂದು ಸಪೋರ್ಟಿವ್ ಸೈಡ್ನ ಈ ಒಂದು ವ್ಯಕ್ತಿ ಆಕ್ಚುಲಿ ಮಿಸ್ ಮಾಡ್ಕೊಳ್ತಿದ್ದಾರೆ. ಸೊ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ. ಸೊ ನಿಮ್ಮ ಲೈಫ್ನ ಯಾವ ತರ ಒಂದು ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀರಾ, ಅಚೀವ್ಮೆಂಟ್ ಕಡೆ ಹೋಗ್ತಾ ಇದ್ದೀರಾ, ಗೋಲ್ ಕಡೆ ಹೋಗ್ತಾ ಇದ್ದೀರಾ, ಯಾವ್ದಕ್ಕೂ ಕೂಡ ಎದುರ್ಕೊಳ್ದೆ ಮುಂದೆ ನುಗ್ತಾ ಇದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ನನ್ನ ವ್ಯಕ್ತಿ ಈ ತರ ಎಲ್ಲ ಚೇಂಜ್ ಆಗಿದ್ದಾರೆ, ಬದಲಾಗಿದ್ದಾರೆ, ಯಾವುದೇ ರೀತಿನೂ ಇವರು ಗಿವ್ ಅಪ್ ಮಾಡ್ತಾರೆ ಅಂತ ಅನ್ಕೊಂಡೆ, ಬಟ್ ಇವ್ರು ಗಿವ್ ಅಪ್ ಮಾಡದೆ ಅವ್ರ ಲೈಫಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಸೊ ಇವ್ರಿಗೆ ಒಳ್ಳೇದಾಗಬೇಕು ಅಂತ ಈ ಒಂದು ವ್ಯಕ್ತಿನೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾರು ಅಂತ ಅಂದ್ರೆ, ಲೈಕ್ ಈ ಒಂದು ವ್ಯಕ್ತಿ ಮೇ ಬಿ ನಾನೇನ್ ಹೇಳ್ತೀನಿ, ಲೈಕ್ ನನ್ನ ಕಾರ್ಡಲ್ಲಿ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಈ ಒಂದು ವ್ಯಕ್ತಿ ನಿಮ್ಮ ಇಡೀ ಸರ್ವಸ್ವನೇ ಇವರಾಗಿದ್ದಾರೆ. ಈ ಒಂದು ವ್ಯಕ್ತಿ ತುಂಬಾನೇ ನಿಮಗೆ ಕೊಟ್ಟಿದ್ದಾರೆ, ಇನ್ the same way ನೀವು ಅವ್ರಿಗೆ ಕೊಟ್ಟಿದ್ದೀರಾ. ಪರಸ್ಪರ ನೀವಿಬ್ರು ಮಧ್ಯ ತುಂಬಾನೇ ಕಮ್ಯುನಿಕೇಶನ್, ಫಿಸಿಕಲ್, ಎಮೋಷನಲ್, ಮೆಂಟಲಿ ನೀವಿಬ್ರು ಕನೆಕ್ಷನ್ ಅಲ್ಲಿ ಇದ್ದೀರಾ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಫ್ಯಾಮಿಲಿ ಮೆಂಬರ್ ತರ ಇದ್ದಾರೆ ನಿಮ್ಮ ಜೀವನದಲ್ಲಿ. ನೀವು ಯಾವತ್ತೂ ಕೂಡ ಇವರು ಹೊರಗ್ನವರು ಅಂತ ನೀವು ನೋಡಿಲ್ಲ. ಸೊ ಈ ಒಂದು ವ್ಯಕ್ತಿಗೂ ಕೂಡ ಅವರ ಫ್ಯಾಮಿಲಿ ಆದ ನಂತರ ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಒಬ್ರನ್ನ ನೋಡ್ತಿದ್ದಾರೆ ಅಂದ್ರೆ, you are the first person in their life ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇವರು ಯಾರ ಜೊತೆನೂ ಬೆರೆಯೋದಿಲ್ಲ, because ಇವರು ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ. ಯಾರ ಜೊತೆನೂ ಬೆರೆಯಲ್ಲ, ಯಾರ ಜೊತೆನೂ ಮಾತಾಡಲ್ಲ, ಯಾರ ಜೊತೆನೂ ಸರಿಯಾಗಿರೋದಿಲ್ಲ. ಸೊ ತುಂಬಾನೇ ಒಂದು ವ್ಯಕ್ತಿ ಒರಟು, ತುಂಬಾನೇ ರೂಡಾಗಿ ನಡ್ಕೊಳ್ತಾರೆ ಅಂತ ಹೇಳಿ ಒಂದು ವ್ಯಕ್ತಿ ಜೊತೆಗೆ ಯಾರು ಜಾಸ್ತಿ ಬೆರೆಯೋದಿಲ್ಲ. ಬಟ್ ಇವ್ರನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಇವರ ಮನಸ್ಸು ತುಂಬಾನೇ ಎಮೋಷನಲ್, ಹೆಂಗರಳು ಅಂತ ಹೇಳ್ತಾರಲ್ಲ, ಸೊ ಈ ತರ ಒಂದು ಕೈಂಡ್ ವ್ಯಕ್ತಿ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿಯ ಎಮೋಷನ್ಸ್ ತುಂಬಾನೇ ಜೆನ್ಯೂನ್ ಆಗಿದೆ ಅಂತ ಹೇಳ್ತೀನಿ. ಈ ಒಂದು ವ್ಯಕ್ತಿಗೆ ನಾಟಕ ಮಾಡಕ್ ಬರಲ್ಲ, ಹಿಂದೆ ಒಂದು ಮುಂದೆ ಒಂದು ಮಾತಾಡಕ್ ಬರಲ್ಲ, ಅಥವಾ ಈ ಒಂದು ವ್ಯಕ್ತಿಗೆ ಬೇರೆಯವ್ರನ್ನ ಮೆಚ್ಚಿಸಕ್ ಬರಲ್ಲ. ಸೊ ಈ ಒಂದು ವ್ಯಕ್ತಿ ಮೈಂಡಲ್ಲಿ, ಹಾರ್ಟಲ್ಲಿ ಏನಿರುತ್ತೆ ಅದನ್ನೇ ಅವ್ರ ಬಾಯಲ್ಲಿ ಬರುತ್ತೆ. ಸೊ ಇದನ್ನೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ದಟ್ ನನ್ನ ವ್ಯಕ್ತಿ ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ನನ್ನ ಫ್ಯಾಮಿಲಿನೂ ಕೂಡ ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಈ ಒಂದು ವ್ಯಕ್ತಿ ನನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ. ನಿಮ್ಮಿಬ್ರು ಮಧ್ಯೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಈ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಹೀಗೆ ಇರಲಿ, ನಮ್ಮಿಬ್ರ ಮಧ್ಯೆ ಇದೇ ರೀತಿ ಒಂದು ಬಾಂಡಿಂಗ್ ಇರಲಿ, ಎಮೋಷನಲ್, ಫಿಸಿಕಲಿ, ಮೆಂಟಲಿ ಇದೇ ರೀತಿ ಒಂದು ಒಳ್ಳೆ ಬಾಂಡಿಂಗ್ ಅಲ್ಲಿ ಇರಲಿ. ಸ್ಟ್ರಾಂಗ್ ಆಗ್ತಾ ಇದೆ ನಿಮ್ಮಿಬ್ಬರ ಬಾಂಡಿಂಗ್. ಅಂಡ್ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ತುಂಬಾ ತುಂಬಾ ಮಿಸ್ ಮಾಡ್ತಿದ್ದಾರೆ. ಮೋರ್ ದೆನ್ 3 ಮಂತ್ಸ್ ಅಥವಾ 3 ಇಯರ್ಸ್ ಆಗಿರ್ಬೋದು ಈ ಒಂದು ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡಿ, ಮಾತಾಡಿ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಡಿಸ್ಕಷನ್ ಮಾಡಿ, ನಿಮ್ಮ ಜೊತೆಗೆ ಊಟ ಮಾಡಿ, ನಿಮ್ಮ ಜೊತೆಗೆ ಎಲ್ಲಾನು ಕೂಡ ಶೇರ್ ಮಾಡಿಕೊಂಡು ತುಂಬಾ ತಿಂಗಳುಗಳಾಗಿದೆ, ತುಂಬಾ ವರ್ಷಗಳಾಗಿದೆ. ಅಟ್ಲೀಸ್ಟ್ 1 year, 1.5 year ಅಂತೂ ಆಗಿದೆ ಈ ಒಂದು ವ್ಯಕ್ತಿನ ನೀವು ಮೀಟ್ ಮಾಡಿ ಮಾತಾಡಿ. ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ. ಸೊ ಮಾತಾಡ್ತೀರಾ ಡೈಲಿ, ಒಂದು ವಿಡಿಯೋ ಕಾಲಲ್ಲಿ ಆಗಿರ್ಬೋದು, ಟೆಕ್ಸ್ಟ್ ಅಲ್ಲಿ ಆಗಿರ್ಬೋದು, ನೀವಿಬ್ರು ಅಷ್ಟೇ ಒಡನಾಟ ಅಂತ ಹೇಳ್ತೀನಿ. ಬಟ್ ಈ ಒಂದು ಪ್ರೀತಿಗೆ, ಈ ಒಂದು ಕನೆಕ್ಷನ್ಗೆ ಯಾವುದೇ ರೀತಿ ಡೈಲಿ ಕಾನ್ವರ್ಸೇಷನ್ ಬೇಡ, ಡೈಲಿ ಮೀಟ್ ಮಾಡೋದು ಬೇಡ. ನಿಮ್ಮಿಬ್ಬರ ಮಧ್ಯ ಒಂದು ಫಸ್ಟ್ ಟೈಮ್ ನಿಮ್ಮನ್ನ ಭೇಟಿ ಮಾಡಿದಾಗ ಈ ಒಂದು ವ್ಯಕ್ತಿಗೆ ಯಾವ ತರ ಆಸಕ್ತಿ ಇತ್ತೋ ನಿಮ್ಮ ವಿಚಾರದಲ್ಲಿ, ಈಗಲೂ ಕೂಡ ಅದೇ ರೀತಿ ಇದೆ ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿಗೆ ಕೆಲವೊಂದ್ಸತಿ ತುಂಬಾನೇ ಶಾರ್ಟ್ ಟೆಂಪರ್, ತುಂಬಾನೇ ಕೋಪ ಬಂದ್ಬಿಡುತ್ತೆ. ಸೊ ಇವ್ರು ಮಾಡಿದ್ದೇ ಸರಿ ಅಂತ ಕೆಲವೊಂದ್ಸತಿ ಇವ್ರಿಗೆ ಫೀಲ್ ಆಗ್ಬೋದು. ಬಟ್ ಈ ಒಂದು ವ್ಯಕ್ತಿ ಅಷ್ಟೇ ನಿಮ್ಮನ್ನ ರೆಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ನಿಮ್ ತರನೇ ಅವ್ರಿಗೆ ಫೀಲಿಂಗ್ಸ್ ಇದೆಯಾ ಅಂತಂದ್ರೆ ಡೆಫಿನೆಟ್ಲಿ ಎಸ್. ನೀವಿಲ್ಲಿ ನಿಮಗೆ ಹೆಂಗೆ ಇಲ್ಲಿ ಫೀಲ್ ಆಗ್ತಿದೆ, ಈ ಒಂದು ವ್ಯಕ್ತಿ ನನ್ನವರು, ನನಗೋಸ್ಕರ ಇವ್ರು ಇದ್ದಾರೆ, ನನಗೋಸ್ಕರ ಇವ್ರು ಜೀವನ ಮಾಡ್ತಿದ್ದಾರೆ ಅಂತ ನಿಮಗೆ ಯಾವ ತರ ಫೀಲ್ ಆಗ್ತಿದೆಯೋ ಅದೇ ರೀತಿ ಈ ಒಂದು ವ್ಯಕ್ತಿಗೂ ಕೂಡ ಅದೇ ಫೀಲ್ ಇದೆ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ತೋರಿಸ್ಕೊಳ್ಳೋದಿಲ್ಲ. ಸೊ ನಾನು ಆಗ್ಲೇ ಹೇಳ್ದಂಗೆ ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ. ಇವ್ರು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬರಲ್ಲ. ನಾನು ನಿನ್ನ ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ, ನಿನ್ನ ನೋಡ್ಬೇಕು, ಮಾತಾಡ್ಸ್ಬೇಕು, ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ, ನೋಡಕ್ ತುಂಬಾ ಚೆನ್ನಾಗಿದ್ಯಾ, ಈ ತರ ಎಲ್ಲ ಅವರು ಎಕ್ಸ್ಪ್ರೆಸ್ ಮಾಡಲ್ಲ ನಿಮ್ಮ ಬಗ್ಗೆ. ಬಟ್ ಅವರ ಮೈಂಡಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಒಂದು ದೊಡ್ಡ ಸ್ಥಾನವನ್ನೇ ಕೊಟ್ಟಿದ್ದಾರೆ. ಅದನ್ನ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಸೈಲೆಂಟ್ ಆಗಿ ಇಷ್ಟಪಡ್ತಾರೆ, ಸೈಲೆಂಟ್ ಆಗಿ ನಿಮ್ಮನ್ನ ನೋಡ್ತಿರ್ತಾರೆ, ಗಮನಿಸ್ತಿರ್ತಾರೆ. ನಿಮ್ಮ ಹಾವ ಭಾವ ಎಲ್ಲಾನು ಕೂಡ ಒಂದು ವ್ಯಕ್ತಿ ಗಮನ ಮಾಡ್ತಾನೆ ಇರ್ತಾರೆ. ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಎಂದಿಗೂ ಬಿಟ್ಕೊಡಲ್ಲ ಬೇರೆಯವರಿಗೆ. ಸೊ ಈ ತರ ಒಂದು ಎನರ್ಜೀಸ್ ಇದೆ. And this person is someone who is never give up. ಯಾವುದೇ ಒಂದು ವಿಚಾರ ಆಗಿರಲಿ, ಒಂದು ವ್ಯಕ್ತಿ ಯಾವುದೇ ರೀತಿಯಿಂದಲೂ ನಿಮ್ಮನ್ನ ಗಿವ್ ಅಪ್ ಮಾಡಲ್ಲ. ಸೊ ತುಂಬಾನೇ ಸ್ಟ್ರಾಂಗ್ ಆಗಿ ನಿಂತ್ಕೊಂತಾರೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ಆಕ್ಚುಲಿ ನೀವೇನಾದ್ರೂ ಇನ್ನೂ ಮದ್ವೆ ಆಗಿಲ್ಲ ಅಂತಂದ್ರೆ ಆದಷ್ಟು ಬೇಗ ಮ್ಯಾರೇಜ್ ಕಮಿಟ್ಮೆಂಟು ಕೂಡ ಕೊಡ್ತಾರೆ. ಸೊ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ಜಸ್ಟಿಸ್ ಇದೆ, ನೈಟ್ ಆಫ್ ಕಪ್ಸ್ ಇದೆ. ಸೊ ಇದೆಲ್ಲ ಕಾರ್ಡ್ಸ್ ಪ್ರಕಾರ it is very positive card. So ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಇನ್ the same way ಈ ಒಂದು ವ್ಯಕ್ತಿ ನಿಮ್ಮನ್ನ ಆದಷ್ಟು ಬೇಗ ನೀವೆಲ್ಲಿದ್ದೀರಾ ಆ ಒಂದು ಪ್ಲೇಸಲ್ಲಿ ಅಥವಾ ಆ ಒಂದು ಸಿಟಿನಲ್ಲಿ ಸೆಟಲ್ ಆಗ್ಬೋದು. ಸೊ that ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾರೆ ಅಂತ ಹೇಳ್ತೀನಿ. ಸೊ ಇಷ್ಟು ಅವರು ನಿಮ್ಗೆ ನಿಮ್ಮಿಂದ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಏನ್ ಇಕ್ಕಿದ್ದಾರೆ ಅಂದ್ರೆ because of work, ಅವರ ವರ್ಕ್ ಆ ಒಂದು ಪ್ಲೇಸಸ್ ಅಲ್ಲಿ ಅವ್ರು ಟ್ರಾನ್ಸ್ಫರ್ ಆಗಿರ್ಬೋದು. ಸೊ ಈ ಎನರ್ಜೀಸ್ ಕೂಡ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಲಾಂಗ್ ಡಿಸ್ಟೆನ್ಸ್ ಲವ್ ಅಲ್ಲಿ ಇದ್ದೀರಾ, ಪ್ರೀತಿನಲ್ಲಿ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೆ ಹೇಳ್ ಮಾಡಿಸ್ದಂಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. So this person become a fan of you ಅಂತ ಹೇಳ್ಬೋದು. ಯಾಕಂತಂದ್ರೆ ನೀವು ಅವ್ರ ಲೈಫಲ್ಲಿ ಬಂದಾಗಿಂದ ಪ್ರತಿಯೊಂದು ವಿಚಾರದಲ್ಲೂ ಇವರು ಬದಲಾಗಿದ್ದಾರೆ. ಇವರ ಬಿಹೇವಿಯರ್, ಇವರ ಕ್ಯಾರೆಕ್ಟರ್, ನೋಡುವಂತ ದೃಷ್ಟಿ ಆಗಿರ್ಬೋದು, ಸಂಬಂಧದ ಒಂದು ವ್ಯಾಲ್ಯೂ, ಲವ್ ಮೇಲೆ ಇರುವಂತ ನಂಬಿಕೆ ಎಲ್ಲಾನು ಕೂಡ ಇವ್ರು ಆಕ್ಚುಲಿ ಕಳ್ಕೊಂಡಿದ್ರು. ಬಟ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಪ್ರತಿಯೊಂದನ್ನು ಕೂಡ ತಿದ್ದಿದ್ದೀರಾ. ಒಂದು ತಾಯಿ ಸ್ಥಾನದಲ್ಲಿ ಇದ್ದೀರಾ, ಒಂದು ಫ್ರೆಂಡ್ ಸ್ಥಾನದಲ್ಲಿ ಇದ್ದೀರಾ, ಒಂದು ಲೈಫ್ ಪಾರ್ಟ್ನರ್ ಸ್ಥಾನದಲ್ಲಿ ಇದ್ದೀರಾ, ಎಲ್ಲಾ ಸ್ಥಾನದಲ್ಲಿ ಇದ್ದು ಈ ಒಂದು ವ್ಯಕ್ತಿನ ಬದಲಾಯಿಸಿದ್ದೀರಾ. ಸೊ ಅವ್ರಿಗೆ ಗೊತ್ತಿಲ್ಲ, ಒಂದಲ್ಲ ಒಂದು ದಿನ ನನ್ನ ಲೈಫಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ, ಅವರಿಂದ ನಾನು ಎಲ್ಲಾನು ಬದಲಾಗ್ತೀನಿ, ಈ ಒಂದು ವ್ಯಕ್ತಿ ನಂಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಎಲ್ಲಾದ್ರಲ್ಲೂ ಈ ಒಂದು ವ್ಯಕ್ತಿ ನನ್ನ ಸ್ವೀಕರಿಸ್ತಾರೆ ಅಂತ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಸೊ ಫೈನಲಿ ನೀವು ಅವ್ರ ಲೈಫಲ್ಲಿ ಬಂದಿರೋದಕ್ಕೆ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ಸೊ ತುಂಬಾನೇ ಒಂದು ವ್ಯಕ್ತಿ ಒಬ್ಬಂಟಿ ಆಗ್ತಾ ಇದ್ರು, ಯಾಕಂದ್ರೆ ಇವ್ರ ಜೊತೆ ಯಾರು ಜಾಸ್ತಿ ಬೆರೀತಾರಲ್ಲ ಅಂಡ್ ಇವ್ರಿಗೆ ಯಾರು ಮ್ಯಾಚ್ ಆಗ್ತಾ ಇರ್ಲಿಲ್ಲ. ಸೊ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಎಲ್ಲಾರು ಇವ್ರನ್ನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದಾರೆ, ಅರ್ಥ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದೆಲ್ಲ ನೋಡಿದಾಗ this person feel, ನನ್ನ ವ್ಯಕ್ತಿ ಬಂದ್ಮೇಲೆ ಇಷ್ಟೆಲ್ಲ ಬದಲಾವಣೆಗಳಾಗಿದೆ ನನ್ನ ಜೀವನದಲ್ಲಿ, ಮೇ ಬಿ ಇವ್ರು ನೀವು ಅವ್ರ ಲೈಫಲ್ಲಿ ಹೋಗಿರೋದಕ್ಕೆ ಒಂದು ಲಕ್ನ ತಂದಿದ್ದೀರಾ ಅಂತನೂ ಕೂಡ ಹೇಳ್ಬೋದು. ಲೈಕ್ ಅವ್ರು ಹೇಳ್ಕೊಂಡಿಲ್ಲ, ಬಟ್ ಅವ್ರಿಗೆ ನೀವು ಅವ್ರ ಲೈಫಲ್ಲಿ ಕಾಲಿಟ್ಟಾಗಿಂದ ಅವ್ರ ಲೈಫಲ್ಲಿ ಎಲ್ಲಾನು ಒಳ್ಳೆ ಬೆಳವಣಿಗೆಗಳಾಗಿದೆ. ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರ್ಬೋದು, ಕರಿಯರಲ್ಲಿ ಅವ್ರು ಸ್ಟ್ರಾಂಗ್ ಆಗಿರ್ಬೋದು, ಸೊ ಹಣಕಾಸಿನ ವಿಚಾರದಲ್ಲೂ ಅವ್ರು ತುಂಬಾನೇ ಸ್ಟ್ರಾಂಗ್ ಇರ್ಬೋದು. ಸೊ ನೀವು ಅವ್ರ ಲೈಫಲ್ಲಿ ಬಂದಾಗಿಂದ this person feel wow, ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿ ಒಂದು ವ್ಯಕ್ತಿ ಬಂದಾಗಿಂದ ನನ್ನ ಲೈಫ್ ತುಂಬಾನೇ ಬ್ಯೂಟಿಫುಲ್ ಆಗ್ತಾ ಇದೆ, ಸಂಬಂಧನೂ ಗಟ್ಟಿ ಆಗ್ತಾ ಇದೆ, ನಮ್ಮಿಬ್ರದ್ದು ಬಾಂಡಿಂಗು ತುಂಬಾ ಗಟ್ಟಿ ಆಗ್ತಿದೆ. ಸೊ ಇಂಥ ವ್ಯಕ್ತಿನ ಕಳ್ಕೊಬಾರ್ದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿರ್ತಾರೆ. ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲನೂ ಕೂಡ ತುಂಬಾನೇ ಭಯ ಆಗತ್ತೆ. ಯಾಕಂತಂದ್ರೆ ನೀವೆಲ್ಲಿ ಬಿಟ್ಟು ಹೋಗ್ತೀರಾ ಅಥವಾ ನಮ್ಮಿಬ್ರನ್ನ ಯಾರಾದ್ರೂ ದೂರ ಮಾಡ್ಬಿಡ್ತಾರಾ, ಈ ಥರ ಎಲ್ಲ ಅವರು ಯೋಚನೆ ಮಾಡ್ತಾರೆ. But this person loves you so much. ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ ಕೆಲವೊಂದ್ಸತಿ ನಿಮ್ಗೆ ಗೊತ್ತಾಗಲ್ಲ, ಇವ್ರು ನನ್ನ ಇಷ್ಟಪಡ್ತಿದಾರೋ ಇಲ್ಲೋ, ಬರೀ ಟೈಮ್ ಪಾಸ್ ಮಾಡ್ತಿದಾರೋ ಅನ್ನೋದೆಲ್ಲ ನಿಮ್ಗೆ ಡೌಟ್ ಇತ್ತು ಅಂತ ಅಂದ್ರೆ ಡೆಫಿನೆಟ್ಲಿ ಡೌಟೇ ಪಡಕ್ ಹೋಗ್ಬೇಡಿ. ಈ ಒಂದು ವ್ಯಕ್ತಿ definitely loving you so much ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇರುವಂಥ ಪ್ರೀತಿ ಎಷ್ಟು ಮಟ್ಟಿಗೆ ಇದೆ, that can not be explained in words. ಈ ಥರ ಒಂದು ಇಂಟೆನ್ಷನ್ ಬರ್ತಿದೆ, because infinity love ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡ್ತಾರೆ, ಮಾತಾಡ್ತಾರೆ. ಅಂಡ್ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಏನಿದ್ದಾರೆ ಅದನ್ನ ಆದಷ್ಟು ಬೇಗ ಮುಂದೆ ಬರುವಂತ ದಿನಗಳಲ್ಲಿ ನೀವು ಇರುವಂತ ಪ್ಲೇಸ್ ಅಥವಾ ಸಿಟಿನಲ್ಲಿ ಸೆಟಲ್ ಆಗ್ಬೋದು, ಅದು ಕೂಡ ಒಂದು ಆಪ್ಷನ್ ಇದೆ. ಅಂಡ್ ಆದಷ್ಟು ಬೇಗ ನಿಮ್ಮ ಮನೆಯವರ ಹತ್ರ ಬಂದು ಮದ್ವೆ ವಿಚಾರ ಮಾತಾಡ್ಬೋದು, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಆದಷ್ಟು ಬೇಗ ಒಂದು ದೊಡ್ಡದಾಗಿ ಸರ್ಪ್ರೈಸ್ ಕೊಡ್ಬೋದು, like about related marriage. So ನಿಮ್ಗೆ ಅನ್ಕೊಂಡೇ ಇರಲ್ಲ ಈ ಒಂದು ವ್ಯಕ್ತಿ ಇಷ್ಟು ಬೇಗ ನಂಗೆ ಒಂದು ಸರ್ಪ್ರೈಸ್ ಕೊಡ್ತಾರ ಮ್ಯಾರೇಜ್ ವಿಚಾರವಾಗಿ ಅಂತ. ಸೊ ಇದೆಲ್ಲ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರೆ, ನಿಮ್ಮ ಜೊತೆಗೆ ಖುಷಿಯಾಗಿದ್ದಾರೆ. ಸೊ ಅವ್ರು ಯೋಚನೆ ಮಾಡ್ತಿದ್ದಾರೆ ಈ ಒಂದು ವ್ಯಕ್ತಿ ನನ್ನ ಜೊತೆ ಖುಷಿಯಾಗಿದ್ದಾರಾ ಇಲ್ವಾ ಅಂತ. ಸೊ ಇದೆಲ್ಲ ಹೇಳ್ತಾ, ಸೊ ಯಾರೆಲ್ಲ personal reading ತಗೊಳ್ಳೋದಕ್ಕೆ ಇಂಟ್ರೆಸ್ಟ್ ಇದೆ, ಏಪ್ರಿಲ್ 1 ಒಳಗಡೆ ಯಾರೆಲ್ಲ ಕಾಲ್ ಮಾಡ್ತೀರಾ, ನಿಮಗಾಗಿ ಜಸ್ಟ್ 400 ರುಪೀಸಿಗೆ personal reading ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ಯುಗಾದಿ ಆಫರ್ ಆ್ಯಂಡ್ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಗಿಫ್ಟ್. ಎಲ್ಲರೂ ಕೂಡ personal reading ತಗೊಂಡು ಅವರ ಒಂದು ಲೈಫಲ್ಲಿ ಚೇಂಜಸ್ ಮಾಡ್ಕೊಳ್ಳಿ ಒಂದು ಗೈಡೆನ್ಸ್ ಮುಖಾಂತರ ಅಂತ 400 ರುಪೀಸಿಗೆ ಇಟ್ಟಿದ್ದೀವಿ. ಸೊ ಏಪ್ರಿಲ್ 2 ಆದಮೇಲೆ ನಿಮಗೆ ಈ ಒಂದು 400 ರುಪೀಸ್ ಪ್ಯಾಕೇಜ್ ಕಂಪ್ಲೀಟ್ ಆಗಿ ಎಕ್ಸ್ಪೈರಿ ಆಗುತ್ತೆ. ಸೊ Till April 1 ನಿಮ್ಗೆ ಇನ್ನೂ ಟೈಮ್ ಇದೆ. ಸೊ ನಿಮ್ಮ ಒಂದು ಟೈಮ್ ತಗೊಂಡು ಡೆಫಿನೆಟ್ಲಿ ಇಂಟ್ರೆಸ್ಟ್ ಇದ್ರೆ ಪರ್ಸನಲ್ ರೀಡಿಂಗ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, God bless you guys.